ಇದ್ದದ್ದು ಇದ್ದಾಗೆ.
ರಾಜ್ಯಾದ್ಯಂತ ರೈತರಿಗೆ ಮೇಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರಾಜ್ಯ ರೈತ ಸಂಘ ಆಗ್ರಹಿಸಿತು. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಆಗ್ರಹಿಸಿ ತಹಸೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಎರಡು ತಿಂಗಳಲ್ಲಿ ಎರಡು ಬಾರಿ ಮನವಿ ಸಲ್ಲಿಸಿದರು. ಈ ರಾಜ್ಯ ಸರ್ಕಾರ ಎರಡು ತಿಂಗಳು ಕಳೆದರೂ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಲಿಲ್ಲ. ಇವರು ರಾಜ್ಯದ ರೈತರ ಬೆನ್ನೆಲುಬು ಎನ್ನುತ್ತಾರೆ. ಇವರು ರಾಜ್ಯದ ರೈತರ ಬೆನ್ನೆಲುಬು ಎನ್ನುವವರು ರಾಜ್ಯದ ರೈತರಿಗೆ ಸೀಸನ್ನಿಗೆ ತಕ್ಕಂತೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಿ ರಾಜ್ಯದ ರೈತರಿಗೆ ಖರೀದಿ ಕೇಂದ್ರ ಯಾಕೆ ಪ್ರಾರಂಭಿಸಬಾರದು. ಇವರು ರಾಜ್ಯದ ರೈತರು ಬೆಳೆದ ಮೆಕ್ಕೆಜೋಳವನ್ನು ಎಲ್ಲ ಖಾಸಗಿ ಮಾರುಕಟ್ಟೆಯಲ್ಲಿ ಅಡ್ಡ ದುಡ್ಡಿಗೆ ಮಾರಾಟ ಮಾಡಿದ ಮೇಲೆ ಈ ಸರ್ಕಾರ ಬೇಕಾಬಿಟ್ಟಿ ಖರೀದಿ ಕೇಂದ್ರ ಪ್ರಾರಂಭಿಸಿದರೆ ಈ ರಾಜ್ಯದ ರೈತರಿಗೆ ಏನು ಪ್ರಯೋಜನ ಇಲ್ಲ ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದರು.
ರೈತರು ಬರ್ರಿ ಬರ್ರಿ ಬೆಂಬಲ ಬೆಲೆ ಮೆಕ್ಕೆಜೋಳ ಐದು ಸರ್ಕಾರ ಈ ಸದ್ಯಕ್ಕ ಮೆಕ್ಕೆಜೋಳ ಆಮೇಲೆ ಈಗ ಸೂರ್ಯಕಾಂತಿ ರೈತರು ಹಾಕ್ಯಾರ. ಹೋದ ಸಲ ಬರಕ್ ಭೀತಿ ಅನ್ಭವಿಸಿ ಕಷ್ಟ ಅನುಭವಿಸ್ಯಾರ. ಈ ವರ್ಷ ಆದ್ರೂ ದೌಡ ಮಾಡ್ಬೇಕು. ಹೆಸರು ಒಮ್ಗೆ ಮೂರು ನಾಲ್ಕು ತಿಂಗಳು ಇದು ಮಾಡಿದ್ರು. ಈ ಸಲ ದೌಡ ಇದು ಮಾಡಿದ್ರೆ ರೈತರಿಗೆ ಅನುಕೂಲತೆ ಆಗುತ್ತೆ, ಇಲ್ಲಿಲ್ಲ ಅಂದ್ರೆ ಅನುಕೂಲತೆ ಆಗಾಗಲ್ಲ ಅಂದು ಈಗಿನ ನಾವು ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಮನವಿ ಬರ್ದಿ ಮನವಿ ಪತ್ರನ ಬರ್ದಿದ್ದೀವಿ. ಇವರು ಏನು ನಮ್ಮ ಗ್ರೇಡ್ ಟು ತಹಸೀಲ್ದಾರ್ ಏನದಾರ ಅವ್ರು ಏನು ಹೇಳ್ತಾರ ಅವರು ಸರ್ ಹೇಳ್ ಹೇಳ್ರಿ ಇಲ್ಲ ಏನು ಮಾತಾಡಿ.
ನೀವು ಸಲ್ಲಿಸಿದ ಅರ್ಜಿ ಮಾನ್ಯ ಮುಖ್ಯಮಂತ್ರಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಲೇ ಕಳಿಸಿ.
ಸರ, ಈ ವರ್ಷ ಮೆಕ್ಕೆಜೋಳ ಮುಂಗಾರಿ ಮಳೆ ಚಲೋ ಆಯ್ತು, ಹಾಕಿದ್ವಿ ಸಾಲ ಸೂಲ ಮಾಡಿ. ಈ ವರ್ಷ ಏಟ್ ರೇಟ್ ರಾಶಿ ಮಾಡ್ಕೊಂಡ್ವಿ. ಅದು ಮಾರ್ಕೆಟ್ನಾಗ ಬೆಲೆ ಇಲ್ಲ. ಈಗ ಹತ್ತೊಂಬತ್ತು ನೂರಲಿಂದ ಇಪ್ಪತ್ತೊಂದು ನೂರು ತನಕ ಕೇಳ್ತಾರೆ ರೈತರು. ಸಾಲ ಸೂಲ ಮಾಡಿ ಎಲ್ಲ ನಾವು ಕೆ ಬಾಳೆ ಹಾಳಾಗ್ಬಿಟ್ಟವು. ಹಿಂಗಾರಿ ಮಳೆ ಬಂದೂ ಮೆಕ್ಕೆಜೋಳ ನೀರಾಗಿ ಅರ್ಧಕ್ಕೆ ಅರ್ಧ ಬೆಳೆ ತೆಗೆದ್ರೆ ಅರ್ಧ ಬೆಳೆ ನೀರಾಗ ಪಾಲಾಗಿ ಹಾಳಾಗಿ ಹೋಗೈತಿ. ಈಗ ಹಿಂದಿನ ವರ್ಷನೂ ಮಳೆ ಆಗಿ ಹಾಳಾಗಿವಿ, ಈ ವರ್ಷನೂ ಮುಂಗಾರಿ ಹಿಂಗಾರಿ ಮಳೆ ಆಗಿ ಹಾಳಾಗಿವಿ. ಈ ಸರ್ಕಾರ ಇವತ್ತು ನಾಲ್ಕು ಸಾವಿರಲಿಂದ ಐದು ಸಾವಿರ ರೂಪಾಯಿ ತನಕ ಬೆಂಬಲ ಬೆಲೆ ಕೊಡ್ಬೇಕಂದು ನಾವು ಎರಡು ತಿಂಗಳಿಂದ ಮನವಿ ಸಲ್ಲಿಸಿದ್ವಿ ಸರ್ಕಾರಕ್ಕೆ. ಈ ಸಲನೂ ಮೊನ್ನೆ ಒಂದು ಎರಡನೇ ಬಾರಿ ಮನವಿ ಸಲ್ಲಿಸಿದ್ವಿ. ಇವತ್ತು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ವಿ. ಸಲ್ಲಿಸಿದ್ರೆ ಇವತ್ತಿನವರೆಗೆ ಆದ್ರೂ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ. ಇವತ್ತು ಐ ನಾಲ್ಕು ಸಾವಿರಲಿಂದ ಐದು ಸಾವಿರ ರೂಪಾಯಿ ತನಕ ಬೆಂಬಲ ಬೆಲೆ ಒಂದು ಕ್ವಿಂಟಲ್ಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಒಬ್ಬ ರೈತರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ರೀತಿ ತಗೋಬೇಕು ಎಂದು ನಾವು ರೈತರಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ನಾವು ಮನವಿ ಮಾಡ್ಕೊಂಡಿವಿ ಸರ್.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್.